ನಮಸ್ಕಾರ ಎಲ್ಲರಿಗೂ, simple cook with Sush YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೆಲ್ದಿ ಆಗಿರ್ತಕ್ಕಂತಹ ಪ್ರೋಟೀನ್ಗಳು ಸೇರಿ, ಅಂದರೆ ಹೆಸರು ಕಾಳು ಮತ್ತು ಪನ್ನೀರ್ ಸೇರಿ ಒಂದು ಪ್ರೋಟೀನ್ ಪರೋಟನ ಹೇಗೆ ಮಾಡ್ಕೋಬೋದು, ಎಷ್ಟು ಚೆನ್ನಾಗಿ ಮಾಡ್ಕೋಬೋದು, ಸಿಂಪಲ್ಲಾಗಿ ಬೇಗ ಮಾಡ್ಕೋಬೋದು. ಮನೇಲಿ ನಾವು ಪಲ್ಯಕ್ಕೆ ಅಥವಾ ಏನಕ್ಕಾದರೂ ಕೋಸಂಬರಿಗೆ ಅಂತ ಹೆಸರು ಕಾಳು ನೆನೆಸಿಟ್ಟಿರ್ತೀವಿ, ಜಾಸ್ತಿ ಉಳ್ದಿತ್ತಪ್ಪ ಅಂತಂದರೆ ಅದನ್ನೇ ನಾವು ಯೂಸ್ ಮಾಡಿಕೊಂಡು ಒಂದು ಹೆಲ್ದಿಯಾಗಿರ್ತಕ್ಕಂತಹ ಪರೋಟನ ಮಾಡ್ಕೊಳ್ಳೋಣ. ಸೊ ನಾನಿವಾಗ ಹೆಸರು ಕಾಳನ್ನ ತೊಗೊಂಡಿದ್ದೀನಿ, ನೆನೆಸಿರ್ತಕ್ಕಂಥ ಹೆಸರು ಕಾಳು, ಮನೇಲೇ ಮಾಡಿರ್ತಕ್ಕಂತಹ ಪನ್ನೀರ್ ತೊಗೊಂಡಿದ್ದೀನಿ, Carrot ತುರಿ ತೊಗೊಂಡಿದ್ದೀನಿ, Carrot ಜೊತೆಗೆ ನೀವು ಈರುಳ್ಳಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ತೊಗೊಂಡಿರ್ತಕ್ಕಂಥದ್ದು ಶುಂಠಿ ಮತ್ತು ಬೆಳ್ಳುಳ್ಳಿ. ಲಾಸ್ಟಲ್ಲಿ ನಾನು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಫ್ಲೇವರ್ಗಂತ ನಾನು ತೊಗೊಂಡಿರೋದು ಹುರಿದಿರೋ ಶೇಂಗಾ ಬೀಜ ಮತ್ತು ಕಡಲೆನ ನಾನು ಎರಡೂ ಕೂಡ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಪುಡಿ ನನಗೆ ಫ್ಲೇವರ್, ಆ್ಯಡೆಡ್ ಫ್ಲೇವರಾಗಿ ಚೆನ್ನಾಗಿ ಬರುತ್ತೆ ಅಂತ. ಪೀನಟ್ಟು ಕೂಡ ಪ್ರೋಟೀನ್ ಯುಕ್ತವಾಗಿರ್ತಕ್ಕಂಥದ್ದೇ. ಸೊ ಅದೇ ಏನು ಮಿಕ್ಸಿ ಮಾಡ್ಕೊಂಡಿರ್ತಕ್ಕಂಥ ಪುಡಿ ಇರುತ್ತಲ್ಲ, ಅದೇ ಜಾರಿಗೆ ನಾನಿವಾಗ ಹೆಸರು ಕಾಳನ್ನ ಕೂಡ ಹಾಕೋತಾ ಇದ್ದೀನಿ. ಈ ಹೆಸರು ಕಾಳು ನಾವು ಇದಕ್ಕಂತಲೇ ಪರ್ಟಿಕ್ಯುಲರಾಗಿ ಮಾಡ್ಕೊಂಡಿಲ್ಲ ಅಂದರೂ ಮನೇಲಿ ಅಡುಗೆ ಮಾಡ್ಬೇಕಾದ್ರೆ ನಾವು ನೆನೆಸಿಟ್ಟಿರ್ತೀವಿ, ಅದು ಸ್ವಲ್ಪ ಜಾಸ್ತಿ ಆಗಿರುತ್ತೆ, ಉಳಿದಿರುತ್ತೆ ಅಂದರೆ ಅದನ್ನೇ ಹಾಕ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿರ್ತಕ್ಕಂತಹ ಮೆಣ್ಸಿನ್ಕಾಯಿ ತೊಗೊತಾ ಇದ್ದೀನಿ. ಇದನ್ನು ನಾನು ಯಾಕೆ ಈ ಥರ ಹೆಚ್ಕೊಂಡು ತೊಗೊಂಡಿದ್ದೀನಿ ಅಂದರೆ ತರಿ ತರಿಯಾಗಿ ರುಬ್ಕೊಳ್ಳೋದ್ರಿಂದ ಸ್ವಲ್ಪ, ಹಾಗಾಗಿ ನಾನು ಇದನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಕೊಂಡೆ ತೊಗೋತಾ ಇದ್ದೀನಿ. ನೋಡಿ, ಒಂದು ಸರಿ ನಾವು ಇದನ್ನು 2 ನಿಮಿಷ ಅಥವಾ 2-2 ಸೆಕೆಂಡಲ್ಲಿ ಇದು ರುಬ್ಬಿಟ್ರೆ ಸಾಕು, ಜಾಸ್ತಿ ರುಬ್ಬೋ ಅವಶ್ಯಕತೆ ಇಲ್ಲ. ಸೊ ಈ ರೀತಿ ತರಿ ತರಿಯಾಗಿ ಒಂದೆರಡು ಕಾಳು ಕೈಗೆ ಬಾಯಿಗೆ ಸಿಕ್ಕರೂ ಟೇಸ್ಟಿಯಾಗಿರುತ್ತೆ. ಸೊ ಪೂರ್ತಿ ಬ್ಲೆಂಡ್ ಮಾಡ್ಕೊಳಕ್ಕೆ ಹೋಗಬೇಡಿ, ಇಷ್ಟೇ ಕನ್ಸಿಸ್ಟೆನ್ಸಿಲಿ ಸಾಕು. ಇದಕ್ಕೆ ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ನೀವು ನೆಕ್ಸ್ಟ್ರಾ ನೀರು ಅಥವಾ ಏನೂ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊತ ಹೋದರೆ ಸಾಕು. ಈರುಳ್ಳಿನ ತಗೋತಾ ಇದ್ದೀನಿ ನಾನಿವಾಗ. ಈರುಳ್ಳಿ ಕೂಡ ಸಣ್ಣ ಸಣ್ಣದಾಗಿ, ತುಂಬ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ತೊಗೊಂಡಿರೋದು. Carrot ತುರಿನೂ ಅಷ್ಟೇ, ಮನೇಲಿ ಏನು ಉಳ್ದಿರುತ್ತಲ್ಲ ನಂಗೆ ಕೋಸಂಬರಿಗೆ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ರಾತ್ರಿ ಒಡೆಯುತ್ತೆ ಅಂತ ಅನಿಸ್ತು ಹಾಲು, ಅದಕ್ಕೋಸ್ಕರ ಪನ್ನೀರ್ ಮಾಡಿಟ್ಕೊಂಡಿದ್ದೆ. ಸೊ ಅದೇ ಪನ್ನೀರನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟಾದಮೇಲೆ ನಾನು ಉಪ್ಪು ರುಚಿಗೆ ಹಾಕೋತಾ ಇದ್ದೀನಿ. ಫಸ್ಟು ನಾನೊಂದು 1/4 ಚಮಚದಷ್ಟು ಮಾತ್ರ ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ನೀವು ನೋಡಿಬಿಟ್ಟು ಫ್ಲೇವರು ಎಷ್ಟು ಬೇಕು ನಿಮ್ಮ ರುಚಿಗೆ ಅನ್ನೋದನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇದಾದಮೇಲೆ ನಾನು ಧನಿಯಾ ಪೌಡರು ಮತ್ತು ಗರಂ ಮಸಾಲ ಪೌಡರು 1/4 ಚಮಚ ಆ್ಯಡ್ ಮಾಡಿದ್ದೆ. ಫೈನಲಾಗಿ ನಾನಿಲ್ಲಿ ಏನು ನಾನು ಪೌಡರ್ ಉಳಿದಿತ್ತಲ್ಲ ನನಗೆ, ಅದು ಮಾಡ್ಕೊಂಡಿರ್ತಕ್ಕಂಥ ಪೌಡರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೆ. ಫೈನಲಾಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವೆಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀರಾ ಅನ್ನೋದ್ರ ಮೇಲೆ ಸ್ಟಫಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಸ್ಟಫಿಂಗ್ ಕೂಡ ಅಷ್ಟೇ, ನೀವು ಚೆನ್ನಾಗಿ ನಾದಿ ನಾದಿ ಕಲಸೋಕ್ಕಿಂತ ಕೈಯಲ್ಲೇ ಸುಮ್ಮನೆ ಜಸ್ಟ್ ಒಂದು ಉಂಡೆ ಆಗೋ ಅಷ್ಟು ನೀವು ಕಲಿಸ್ಕೊಂಡ್ರೆ ಸಾಕು. ಸೊ ಈಗ ನಾನು ಮನೇಲೇ ಏನು ಬೆಳಿಗ್ಗೆ ನನ್ನ ತಿಂಡಿಗೆ ಏನು ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ಲ, ಅದೇ ಚಪಾತಿನೇ ನಾನಿಲ್ಲಿ ಹಿಟ್ಟನ್ನು ತಗೋತಾ ಇದ್ದೀನಿ. ಸಾಕು, ಮೈದಾ ಹಿಟ್ಟು ಆ ಥರದ್ದೆಲ್ಲ ಏನೂ ಬೇಡ, ಹೆಲ್ದಿಯಾಗೇ ತಿನ್ನೋದ್ರಿಂದ ನಮಗೆ ಚಪಾತಿ ಹಿಟ್ಟೆ ಮಸ್ತಾಗುತ್ತೆ. ಈ ಚಪಾತಿ ಹಿಟ್ಟಲ್ಲಿ ನಾನು ಇವಾಗ ಸದ್ಯಕ್ಕೆ ಎರಡು ಮಾಡ್ಕೊಳ್ತಾ ಇರೋದ್ರಿಂದ ನಾನು ಒಂದು ಚಪಾತಿ ಹಿಟ್ಟಿನ ಎರಡರಷ್ಟು, ಅಂದರೆ ಈಗ ಒಂದು ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ ಅಂದರೆ ಅದಕ್ಕೆ ಇನ್ನೊಂದು ಚಪಾತಿ ಹಿಟ್ಟು ಆ್ಯಡ್ ಮಾಡಿದ್ರೆ ನಮಗೆ ಎಷ್ಟು ಬರುತ್ತಲ್ಲ ಅಷ್ಟು ದಪ್ಪವಾಗಿ ಉಂಡೆನ ತಗೋತಾ ಇದ್ದೀನಿ. ಯಾಕಂದರೆ ಸ್ಟಫಿಂಗ್ ಮಾಡ್ಬೇಕಾದ್ರೆ ನಮಗೆ ಚೆನ್ನಾಗಿ ದಪ್ಪ ದಪ್ಪವಾಗಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಕೈಯಲ್ಲೇ ಚೆನ್ನಾಗಿ ನಾದ್ಕೊಳ್ಳಿ ಒಂದು ಹದದಲ್ಲಿ. ಅದಾದಮೇಲೆ ನೀವು ಕೈಯಲ್ಲೇ ಸ್ಟಫ್ ಮಾಡ್ಕೋಬೋದು. ನೀವು ಮತ್ತು ಚಪಾತಿ ಉದ್ದಿದೆ ಆಮೇಲೆ ಅದನ್ನು ಮಣಿ ಮೇಲಿಟ್ಟು ಮತ್ತು ಸ್ಟಫ್ ಮಾಡೋಕ್ಕೆ ತೊಂದರೆ ಆಗೋದ್ರಿಂದ ಆಗಬಹುದೇನೋ. ಸೊ ಅದ್ರ ಬದಲು ನಾವು ಇದನ್ನು ಸಿಂಪಲ್ಲಾಗಿ ಕೈಯಲ್ಲೇ ಕ್ಲೀನಾಗಿ ಸ್ಟಫ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಆಗ ನಮಗೆ ಕೈಯಲ್ಲಿ ಕನ್ಸಿಸ್ಟೆನ್ಸಿ ಎಲ್ಲ ಕಡೆಯೂ ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅಂದರೆ ಎಲ್ಲ ಕಡೆಯೂ ಕರೆಕ್ಟಾಗಿ ಈಕ್ವಲಾಗಿ ಡಿವೈಡ್ ಆಗಿದೆ ಅನ್ನೋದನ್ನ ಗೊತ್ತಾಗುತ್ತೆ. ಸೊ ಇದಿಷ್ಟಾದಮೇಲೆ ನಾನು ಹಿಟ್ಟಲ್ಲಿ ಚೆನ್ನಾಗಿ ಅದ್ಕೊಂಬಿಟ್ಟು ಪರೋಟ ಶೇಪಲ್ಲಿ ಚಪಾತಿ ಅಷ್ಟು ಅಗಲನೇ ನಾವು ಮಾಡ್ಕೋಬೋದು. ಯಾಕಂದರೆ ನಾವು ಇಲ್ಲಿ ಸ್ಟಫಿಂಗು ಸ್ವಲ್ಪ ಜಾಸ್ತಿ ತೊಗೊಂಡಿರೋದ್ರಿಂದ, ಹಿಟ್ಟು ಕೂಡ ಜಾಸ್ತಿ ತೊಗೊಂಡಿರೋದ್ರಿಂದ ತುಂಬ ಸಣ್ಣ ಮಾಡೋ ಬೇಕೋ ಅವಶ್ಯಕತೆ ಇಲ್ಲ. ಚಪಾತಿ ಅದು ಎಷ್ಟು ಅಗಲ ಮಾಡ್ಕೋತೀವೋ ಅಷ್ಟು ಅಗಲ ಮಾಡಿಕೊಂಡ್ರು ಸಾಕು. ಬಟ್ ಏನಪ್ಪ ಇದು ಅಂತಂದರೆ ಇದರೊಳಗಡೆ ನಾವು ತುಂಬ ತೆಳ್ಳಗೆ ಉದ್ದಬಾರ್ದು. ಪರೋಟಾನ ಒಂದು ಕನ್ಸಿಸ್ಟೆನ್ಸಿ ಅಥವಾ ಒಂದು ಮೀಡಿಯಮ್ ದಪ್ಪದಷ್ಟೇ ಉದ್ದಬೇಕು. ತೀರಾ ದಪ್ಪಕ್ಕೂ ಉದ್ದಿದ್ರೆ ಏನಾಗುತ್ತೆ ಅಂದರೆ ಹಿಟ್ಟಿಟ್ಟೆಲ್ಲ ಹಾಗೇ ಇರುತ್ತೆ. ಸೊ ಅದನ್ನು ನಮಗೆ ಚೆನ್ನಾಗಿ ಬೆಂದಿಲ್ಲ ಅಂದರೆ ತಿನ್ನೋಕ್ಕೆ ಸ್ವಲ್ಪ ಸರಿ ಅನಿಸಲ್ಲ. ಸೊ ನೋಡಿ, ನಾವು ಇನ್ನೊಂದು ಸ್ಟಫಿಂಗ್ ಕೂಡ ನಿಮ್ಮ ಕೈ ಅಗಲದಲ್ಲೇ ನೀವು ಮಾಡ್ಕೋಬೋದು. ಇದು ಸ್ಟಫಿಂಗ್ ಎಲ್ಲ ಅಗ್ಲಗ್ಲ ಉದ್ಕೊಳ್ಳೋ ಅವಶ್ಯಕತೆಯೇ ಇರಲ್ಲ. ಸೊ ಈ ರೀತಿ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಹೆಂಚು ಕಾಯಕ್ಕೆ ಇಟ್ಟಿರೋದ್ರಿಂದ ನಿಮ್ಗೆ ಎರಡನೇ ಸ್ಟಫಿಂಗ್ ತೋರಿಸಿದೆ. ಹೆಂಚು ಕಾದಿದೆ. ಸೊ ಈಗ ಹೆಂಚು ಕಾದಿರೋಕ್ಕೆ ನಾನು ಕೈಯಲ್ಲೇ ನೋಡಿ, ಕೈಯಲ್ಲೇ ಹಾಕ್ತಾಯಿದ್ದೀನಿ ಪರೋಟಾನ. ಇದನ್ನು ಅಷ್ಟೇ ಚೆನ್ನಾಗಿ ನಾವು ಪ್ರೆಸ್ ಮಾಡ್ತಾ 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 ಮಾಡ್ತಾನೆ ನಾವು ಪರೋಟಾನ ಬೇಯಿಸ್ಕೋಬೇಕು. ಸುಮ್ಮನೆ ಹಾಗೆ ಒಂದು ಕಡೆ ಬೇಯ್ಸೋಕೆ ಬಿಟ್ಟು ಅಥವಾ ತಿರುವಾಕಿ ಹಾಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಫಸ್ಟ್ ಒಂದು ಕಡೆ ಬೈತಾ ಇದೆ ಅನ್ನೋ ಬಿಟ್ಕೊಳ್ಳಿ. ಅದಾದಮೇಲೆ ನೀವು ತಿರುವಾಕ್ಬಿಟ್ಟು ಇದಕ್ಕೆ ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ಆದರೂ ಹಾಕ್ಕೋಬೋದು ಅಥವಾ ಬೆಣ್ಣೆನಾದರೂ ಹಾಕ್ಕೋಬೋದು. ಬಟ್ ನೀವು ಚೆನ್ನಾಗಿ ಎಷ್ಟು ಚೆನ್ನಾಗಿ ನೀವು ಪ್ರೆಸ್ ಮಾಡ್ತೀರಲ್ಲ ಅಷ್ಟು ಚೆನ್ನಾಗಿ ಒಳಗಡೆನೂ ಕೂಡ ಬೇಯ್ತಾ ಬರುತ್ತೆ. ಇಲ್ಲ ಅಂತಂದರೆ ಮೇಲ್ಗಡೆ ಮಾತ್ರ ತುಂಬ ರೋಸ್ಟ್ ಆಗಿರೋ ಥರ ಆಗಿರುತ್ತೆ, ಒಳಗಡೆ ಎಲ್ಲ ಏನು ಬೆಂದೇ ಇರಲ್ಲ. ಸೊ ಈ ರೀತಿ ನೀವು ಪರೋಟನ ಮಾಡ್ಕೊಳ್ಳಿ, ಚೆನ್ನಾಗಿ ಹೆಲ್ದಿಯಾಗಿ. ಸೊ ಅದೇ ಥರ ಇನ್ನೊಂದು ಪರೋಟನೂ ಅಷ್ಟೇ ನಾನು ಮಾಡಿಕೊಂಡೆ. ಇದು ಮೇಯ್ನ್ ಏನಪ್ಪ ಅಂತಂದರೆ ನಾವು ಬೇಯಿಸ್ಕೊಳ್ಳೋದು ಯಾವ ರೀತಿ ಮತ್ತು ಕನ್ಸಿಸ್ಟೆನ್ಸಿ ಯಾವ ರೀತಿ ಅನ್ನೋದನ್ನು ನೋಡ್ಕೋಬೇಕು. ದಪ್ಪ ಇಷ್ಟೇ. ಈ ರೀತಿ ಪರೋಟ ರೆಡಿ ಆಗುತ್ತೆ. ಪ್ರೋಟೀನ್ ಎಸ್ ಬಾರ್ ಅಥವಾ ಪ್ರೋಟೀನ್ ಮತ್ತು ಪನ್ನೀರ್ ಎರಡೂ ಕೂಡ ಪ್ರೋಟೀನ್ ಯುಕ್ತವಾಗಿರೋ ಹೆಸರು ಕಾಳಿನ ಪರೋಟ ನಾವು ಹೇಗೆ ಮಾಡ್ಕೋಬೋದು ಅಂತ ನೋಡಿದ್ವಿ. ಸೊ ಇದನ್ನು ನಾವು ಸಾಸಲ್ಲಿ ತಿನ್ಬೋದು, ಮೊಸರಲ್ಲಿ ತಿನ್ಬೋದು ಅಥವಾ ಉಪ್ಪಿನಕಾಯಲ್ಲಿ ಕೂಡ ತಿನ್ಬೋದು. ಬೆಣ್ಣೆ ಬೇಕಾದರೆ ಹಾಕ್ಕೊಂಡು ಹಾಗೆ ತಿನ್ಬೋದು. ಸೊ ಇದು ನನ್ನ ಇವತ್ತಿನ ಪ್ರೋಟೀನ್ ಪರೋಟ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ. Take care.